ಕುಪ್ಯಚೇಲೆ ತೆಗಿಬೇಕು.
ಕುಪ್ಯಚೇಲೆ ತೆಗೆದು ಇರಿ ಅಂತ ಹೇಳೋದು.
ಕುಪ್ಯಚೇಲೆ ತೆಗಿಬೇಕು ಈಗ.
ತೆಗಿಬೇಕು ಅಂತ ಅಷ್ಟೇ. ಇಲ್ಲಿ ಸಾಂಪ್ರದಾಯಿಕ ಅವಕಾಶ ಇಲ್ಲ. ಜನಾಂಗ
ಆಗ ನಮ್ಮ ನಮ್ಮ ಡ್ರೆಸ್ ಹಾಕೊಂಡೇ ಇಲ್ಲ.
ದೇವಸ್ಥಾನ ಇಲ್ಲಿ, ಇಲ್ಲಿ, ಈ ಜಾಗದಲ್ಲಿ, ಈ ಸ್ಥಾನದಲ್ಲಿ ಹೋಗಿ ಅಂತ
ಯಾವಾಗ? ಆಗ ನಾವು ಹೋಗ್ತೀವಿ. ಹೋಗ್ತೀವಿ. ನಾವು ಕುಪ್ಯ ಬಿಚ್ಚಾಕಾಗುದಿಲ್ಲ. ನಮ್ಮ ಡ್ರೆಸ್ ಎಲ್ಲ ಬಿಚ್ಚಲಿಕ್ಕೆ ಯಾವ
ಅದು ನಿಮಗೆ ಬಿಟ್ಟಿದ್ದು, ದೇವರಿಗೆ ಬಿಟ್ಟಿದ್ದು.
ಏ ಭಗವಾನ್, ನೋಡಲ್ಲ, ನಂಗೆ ಗೊತ್ತಿಲ್ಲ. ನಾನು ಹೋಗೋದ್ರೆ ದೇವರಲ್ಲಿ ಇರ್ಲಿ, ನಾವಿಲ್ಲಿ ಇರ್ತೀವಿ.
ನಾವಿಲ್ಲಿ ಇರ್ತೀವಿ. ದೇವ್ರು ತೋರಿಸ್ತದೆ.
ಸುಮ್ಮನೆ ಮಾತಾಡಬೇಡಿಯಪ್ಪ, ಎಂತ ಮಾತಿದು?
ಇಂತ ನೀವು ಯೋಚನೆ ಮಾಡಬೇಕು. ಈ ಸ್ಥಾನದಲ್ಲಿ ಕುಪ್ಯಚೇಲೆಗೆ ಅವಕಾಶ ಇಲ್ಲ, ಬೈಲದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಏನಂತ ಅವಕಾಶ ಇಲ್ಲ ಅಂತ.
ಅಲ್ಲ, ದೇವಸ್ಥಾನಕ್ಕೆ ನಾವು
ಅದನ್ನು ಫಾಲೋ ಮಾಡ್ಬೇಕಲ್ಲ.
ನಂಗಡ ಪ್ರಕಾರ ಇಡ್ಸ ನಂಗೆ ಟರ್ನ್ ಬಂತು. ಇಲ್ಲ, ಇದು ನಮ್ಮೆ ನಡ್ತೊಂಡು ಉಂಚೆಂಗಿ ನಿಂಗ ನಿಂಗಡ ಕುಪ್ಯತ ಉತ್ತಿತ್ತು ದೇವಸ್ಥಾನಕ್ಕೆ ಬಾರಿ ನಂಗೆ ವೆಲ್ಕಮ್ ಮಾಡುವ. ಇಲ್ತ ಬಚ್ಚಿ ಇಲ್ಲಿಂದ ಪೋಯಿ ದಾಟಿ. ಅದೇ ಇದು ಬೆಚ್ಚಂಡು ನಂಗ ನಂಗಡ ಟ್ರೆಡಿಷನಲ್ ನಂಗಡ ಊರ್ಲು ಮಾದೇ ಪೋರಿಂದ ದೇವಳ ಕಾಕು ஒரு ಸಂಪ್ರದಾಯ ಉಂಡು. ಅಂದನೆ ಕಾಕೋಕು ಬಪ್ಪ ಕಾಪಾಪಕ ஒரு ಅಂಜಾರು ವಾಲೆಕಾರ ಬಂದೊಂಜಿ ನಂಗಡ ಊರ ಪೆರಿಯಂಕ್ ಮೂಡುಕು ಪೊಯ್ಯೋದು ಮಾಡಿತ್ತು, ದೂಡಿಗಳಿ ಮಾಡಿತ್ತು, ಸುಮಾರು ಕೊಂಡಾಳೋ ಬಲ್ಚಿಟ್ಟಿತ್ತು, ದೂಡೋದು ಮಾಡಿತ್ತು, ಇದೆಲ್ಲ ಮಾಡಿತ್ತು. ಆನಗುಂಡು ಇಂದು ಇಕ್ಕ ಅವು ನಿಂಗ ಕುಪ್ಯಚೇಲೆ ಉತ್ತಿನಣ್ವ, ನಾಳೆ ಕೊಡವ ಪುಡಿಯ ಉಡ್ಕ ತಿನ್ನಣ್ವ, ಮತ್ತೆ ಅಂದು ಕೊಡಗು ಬುಡಿ ಅಣ್ವ, ಊರು ಬುಡಿ ಅಣ್ವ. ಅದಂಗೆ ಎಲ್ಲಾಡ ಎಲ್ಲ ಕೊಡವಮ್ಮೆ ಸಂಘಟನೆ ಉಂಡು, ಎಲ್ಲಾರುಂಡು ಸಹಕಾರ ಬೈಂದಂಡು ಈ ಇಶ್ಯೂನ ನಿಂಗ ಸಾಲ್ವ್ ಮಾಡೋದು ಎಲ್ಲಾರು ಕೂಡಿತು ಸಪೋರ್ಟ್ ಮಾಡೋಣ ನಾನು ಈ ಮೂಲಕ ಕೊಟ್ಟೆ.
ನಮ್ಮನ್ನೆಲ್ಲರೂ ಪೊಲೀಸ್ ಡಿಪಾರ್ಟ್ಮೆಂಟ್ ನಾವು ಶಾಂತಿಯುತವಾಗಿ ದೇವಸ್ಥಾನಕ್ಕೆ ಹೊರಟಾಗ ಎಲ್ಲರನ್ನೂ ಅರೆಸ್ಟ್ ಮಾಡಿದೆ. ಅಲ್ಲಿ ಎಲ್ಲರನ್ನೂ ಅರೆಸ್ಟ್ ಮಾಡಿ ಇದು ಮಾಡಿದ್ದಾರೆ. ಇದು ಕುಪ್ಪೆಚಾಲೆಗೆ ಮಾಡಿದ ಅವಮಾನ. ಇದು ಕುಪ್ಪೆಚಾಲೆಗೆ ಮಾಡಿದ ಮತ್ತೊಂದು ಅವಮಾನ.
ಕೊಡವರಿಗೆ ಮಾಡಿದ ಅವಮಾನ. ಕೊಡವರಿಗೆ ಮಾಡಿದ
ಧಿಕ್ಕಾರ, ಪೊಲೀಸ್ ಇಲಾಖೆಗೆ ಧಿಕ್ಕಾರ.
ಮನೇಲಿ ಅಳ್ತಂಡ ನೋಟಿನೊಳಗೆ ಕೊಡವಕ್ಕೂ ಧಿಕ್ಕಾರ.
ಮನೇಲಿ ಅಳ್ತಂಡ ನಂಗಳ ನೋಟಿನೊಳಗೆ ಕೊಡವಕ್ಕೆ ಧಿಕ್ಕಾರ. ಎಲ್ಲರೂ ಏನಿದು ವ್ಯವಸ್ಥೆ ಏನು? ದೇವಸ್ಥಾನಕ್ಕೆ ಹೊರಟಾಗ ಇದು ಅರೆಸ್ಟ್ ಮಾಡುವಂತ ವ್ಯವಸ್ಥೆ ಆಗಿದೆ. ಏನಿದು ವ್ಯವಸ್ಥೆ? ನಿಜಕ್ಕೂ ಇದು ಖಂಡನೀಯ. ನಾಚಿಕೆ ಆಗಬೇಕು ಜನಪ್ರತಿನಿಧಿಗಳಿಗೆ ಹಾಗೂ ಪೊಲೀಸ್ ಇಲಾಖೆಗೆ. ಜಿಲ್ಲಾಡಳಿತ ಬಂದು ಉತ್ತರ ಕೊಡಬೇಕು ಇದಕ್ಕೆ.
ಕೊಡಗು ಕರ್ನಾಟಕ ರಾಜ್ಯತ್ರ ஒரு ಪವಿತ್ರವಾದಂತಹ ಕಾವೇರಮ್ಮೆ ನೆಲೆ ನಿಂದಂತಹ ஒரு ಜಿಲ್ಲೆ. Kodagu is Kodagu only because of Kodavas. ಎಂತಣ್ಣೆ? Kodagu is Kodagu only because of Kodavas. Of course, ಒರಚ್ಚಕ್ ಜನಕ್ಕೆ ಇದತ್ತು ಒಪ್ಪಿಗೆ ಇಲ್ಲತ್ತ ಪಚ್ಚಂಗಿಯೋ ಅದೇ ಅಂತಿಮ ಸತ್ಯ. ಕೊಡಗು ಖಂಡಿತವಾಯ್ತು ನಂಗಡದೆ. ಆಚೆಂಗಿ ಇಲ್ಲಿ ಸಾಮರಸ್ಯಕ್ಕೆ ಎಂದೆಂದಿಗೂ ಧಕ್ಕೆ ಬಪ್ಪಲೆ. ಕೊಡವ ಜನಾಂಗ ಆ ನಿಟ್ಟಿಲು ಅಂಗಡ ಮೈಂಡ್ ಸೆಟ್ ತುಂಬ ಚಾಯುಂಡು. ಸಾಮರಸ್ಯತ್ರ ஒரு ವಿಚಾರತ್ತು ಅನ್ನೋದು ನಾಡವರು ತುಂಬ ಸ್ಟ್ರಾಂಗ್ ಆನಂತ ஒரு ಬಿಲೀಫ್. ಆಚಂಗಿ ಇದೇ ಕೊಡವ ಜನಾಂಗಕ್ಕೆ, ಇದೇ ಕೊಡವ ಸಂಸ್ಕೃತಿಗೆ, ಇದೇ ಕೊಡವ ಸಂಪ್ರದಾಯಕ್ಕೆ ಸಂಬಂಧಪಟ್ಟನಕ್ಕೆ ಆನಂತಹ ஒரு ದುರ್ಘಟನೆ, ஒரு ಹೇಸಿಗೆ ಎಂತ ಆಚಿ ஒரு ದಂಡು ಮೂಂದು ದಿನಕ್ಕೆ ಬಯ್ಯ. ಆ ನಿಟ್ಟಿಲು ನಾಡೋರ ಅಭಿಪ್ರಾಯತ್ನ ನಾನು ನಿಂಗಡ ಮೆಂಜತ್ತು, ನಾಡೋರ ಅಭಿಪ್ರಾಯತ್ನ, ನಾಡೋರ ಒಪಿನಿಯನ್ನ ನಿಂಗಡ ಮೆಂಜತ್ತು ಅಣ್ಣಿನಳು. ಸಾಧಕ ಬಾಧಕ ಅದನ್ನ ಬಗ್ಗೆ ನಿಂಗಡ ಅಭಿಪ್ರಾಯ ನಿಂಗೆ ಬಿಟ್ಟದು, ಅದನ್ನ ನಿಂಗ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ಆಯಿತು ಅಣ್ಣೋದು. ಹಾಯ್, ಹಲೋ, ನಮಸ್ಕಾರ. ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಾನು ಭೀಮಯ್ಯ ಬಾಚಮಾಡ. ಮತ್ತೊಂದು ತುಂಬ ಮನಸ್ಸಿಗೆ ದುಃಖ ತಂದಂತಹ, ಬೇಜಾರನ್ನು ಹುಟ್ಟಿಸಿದಂತಹ ಒಂದು ಘಟನೆ ಏನು ಕೊಡಗಿನಲ್ಲಿ ಕಟ್ಟೆಮಾಡು ಮೃತ್ಯುಂಜಯ ದೇವಾಲಯದ ಆವರಣದಲ್ಲಿ ನಡೆಯಿತು. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಒಂದಷ್ಟು ವಿಷಯಗಳನ್ನು, ನನ್ನದೇ ಆದಂತಹ ಒಂದು ವೈಯಕ್ತಿಕ ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ಮಂಡಿಸಲಿಕ್ಕೆ ಬಂದಿದ್ದೀನಿ. ದಯವಿಟ್ಟು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ಗೆ ಸಂಬಂಧಪಟ್ಟಂಗೆ ನೀವು ಕಮೆಂಟ್ ಸೆಕ್ಷನಲ್ಲಿ ಬರೀಬಹುದು. ನಾನು ಮೊದಲಿಗೆ ಹೇಳ್ತಾ ಇದ್ದೀನಿ, ಯಾವುದೇ ಜನಾಂಗದ ವಿರುದ್ಧ ನಾನು ಮಾತನಾಡಲಿಕ್ಕೆ ತಯಾರಿಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ಯಾವುದೇ ಜನಾಂಗವನ್ನು ನಾನು ದ್ವೇಷ ಮಾಡದೆ, ನಿಂದನೆ ಮಾಡದೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದು ಕೇವಲ ಆ ಒಂದು ಕೆಟ್ಟ ಮನಸ್ಥಿತಿಯ ವಿರುದ್ಧ. ತಲೆಯಲ್ಲಿ ಮೆದುಳಿತ್ತೋ ಅಥವಾ ಹೇಲಿತ್ತೋ ಗೊತ್ತಿಲ್ಲ, ಆದರೆ ಆ ವ್ಯಕ್ತಿತ್ವಗಳು ಒಂದಷ್ಟು ಮಾನಸಿಕವಾಗಿ ಹಿಂಸೆಗೊಳಗಾದಂತಹ, ಮಾನಸಿಕವಾಗಿ ಭ್ರಮೆಗೊಳಗಾದಂತಹ ಒಂದಷ್ಟು ವ್ಯಕ್ತಿತ್ವಗಳು ಒಕ್ಕೊರಲಿನಿಂದ ಅವತ್ತು ಕೊಡವ ಜನಾಂಗಕ್ಕೆ ಅವಮಾನವನ್ನು ಖಂಡಿತವಾಗ್ಲೂ ಮಾಡಿದ್ದಾರೆ. ಅದು ವಿಡಿಯೋದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬ ಸ್ಪಷ್ಟವಾಗಿ ಗೋಚರಿಸಲ್ಪಟ್ಟಿದೆ. ನಡೆದಿದ್ದಿಷ್ಟೇ, ಅದನ್ನು ನಾನು ಮತ್ತೊಂದ್ಸಲಿ ಪ್ರಸ್ತಾಪ ಮಾಡೋ ಅವಶ್ಯಕತೆ ಇಲ್ಲ. ಕಟ್ಟೆಮಾಡು ದೇವಾಲಯದ ಮಹಾದೇವರ ವಾರ್ಷಿಕೋತ್ಸವದಲ್ಲಿ ಕೊಡವರು ತಮ್ಮದೇ ಆದಂತಹ ರೀತಿ ನೀತಿಯಲ್ಲಿ ಸಂಪ್ರದಾಯಬದ್ಧವಾಗಿ ಆ ದೇವಾಲಯವನ್ನು ಪ್ರವೇಶ ಮಾಡುವಂತಹ ಒಂದು ಸಂದರ್ಭದಲ್ಲಿ ಅಲ್ಲಿಯೇ ಬಹುಸಂಖ್ಯಾತರಾಗಿದ್ದಂತಹ ಇನ್ನೊಂದು ಒಂದಷ್ಟು ದಿಗ್ಭ್ರಮೆಗೆ ಒಳಗಾದಂತಹ, ಮಾನಸಿಕವಾಗಿ ಕುಗ್ಗಿ ಹೋದಂತಹ ಒಂದಷ್ಟು ವ್ಯಕ್ತಿತ್ವಗಳು ಈ ಸಾಂಪ್ರದಾಯಿಕ ದಿರಿಸಿನಲ್ಲಿ ಹೋದಂತಹ ಕೊಡವರನ್ನ ತಡೆದು ನಿಲ್ಲಿಸಿ, ನಿಮಗೆ ಈ ರೀತಿಯ ಡ್ರೆಸ್ ಕೋಡ್ ಹಾಕ್ಕೊಂಡು ದೇವಾಲಯದ ಆವರಣವನ್ನು ಪ್ರವೇಶ ಮಾಡೋದು ನಿಷಿದ್ಧವಾಗಿದೆ, ಹಾಗೆ ನೀವು ಪ್ರವೇಶ ಮಾಡುವಂತಿಲ್ಲ ಅನ್ನುವಂಥ ಒಂದು ತಡೆಯನ್ನು ಒಡ್ತಾರೆ, ಒಂದು ಅವಮಾನವನ್ನು ಪಡಿತಾರೆ. ಕಟ್ಟೆಮಾಡು ಕೊಡಗು ಜಿಲ್ಲೆಯಲ್ಲೇ ಇದೆ. ನೀವು ಬಹುಸಂಖ್ಯಾತರ ಇರಬಹುದು, ಆದರೆ ಅಲ್ಲಿ ಬಂದಂತಹ ಕೊಡವರಿಗೆ ನೀವು ಕೊಟ್ಟಂತಹ ಗೌರವ ಅದ್ಭುತವಾದಂತಹ ಗೌರವವನ್ನೇ ಕೊಟ್ಟಿದ್ದೀರಾ ತಡೆಯೊಡ್ಡುವ ಮೂಲಕ. ಯಾಕೆ ಈ ಥರ ಮಾಡಿದ್ರೆ? ನಮ್ಮದೇ ನೆಲ, ನಮ್ಮ ಊರಿನ ದೇವಾಲಯಕ್ಕೆ ಸಂಪ್ರದಾಯಬದ್ಧವಾಗಿ ಆ್ಯಕ್ಚುಲಿ ಹೋಗಬೇಕಾಗಿರುವ ದೇವಾಲಯಕ್ಕೆ, ಅದರಲ್ಲೂ ವಿಶೇಷವಾಗಿ ದೇವಸ್ಥಾನದ ಮಹಾದೇವರ ವಾರ್ಷಿಕ ಉತ್ಸವಕ್ಕೆ ಹೋಗಬೇಕಾದಂತಹ ರೀತಿಯಲ್ಲಿ ಹೋದದ್ದನ್ನು ತಡೆಗಟ್ಟಿದ್ದಂತಹ ಮಹಾ ಬುದ್ಧಿವಂತ ಜ್ಞಾನಿಗಳಿಗೆ ಒಂದು ದೊಡ್ಡ ಸೆಲ್ಯೂಟ್ ಹೇಳಲೇಬೇಕು. ಸಂಪ್ರದಾಯಬದ್ಧವಾಗಿ ಹೋಗಿದ್ದಾರೆ ರೀ, ಸಂಪ್ರದಾಯಬದ್ಧವಾಗಿ ಕೊಡವರಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ನೀವು ನಿಮ್ಮ ಒಂದು ಅವಿವೇಕತನಕ್ಕೆ, ನಿಮ್ಮ ಒಂದು ಮಾ ಹೇಸಿಗೆ ಇರತಕ್ಕಂಥ ನಿಮ್ಮ ಮೆದುಳಿಗೆ ಕೇಸರಿಯ ಒಂದು ರಕ್ಷಾ ಕವಚವನ್ನು ಸಹ ತೊಟ್ಕೊಂಡು ಅವತ್ತಲ್ಲಿ ಪ್ರತಿಭಟನೆ ಮಾಡಿದ್ದಾರೆ, ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ. ಇದೆಲ್ಲವೂ ದೊಡ್ಡ ಮಟ್ಟದಲ್ಲಿ ಅಪರಾಧ. ಇದು ಅಸಂವಿಧಾನಿಕ. ಸಂವಿಧಾನದಲ್ಲೇ ದೇವಾಲಯದ ಪ್ರವೇಶವನ್ನು ಅವರವರ ಸಂಪ್ರದಾಯಬದ್ಧವಾಗಿ ಪ್ರವೇಶಿಸತಕ್ಕದ್ದು ಅನ್ನುವಂಥದ್ದು ಸಂವಿಧಾನಬದ್ಧವಾಗಿ ಪ್ರತಿಯೊಬ್ಬ ಭಾರತೀಯರಿಗೂ, ಹಿಂದೂಗಳಿಗೂ, ಪ್ರತಿಯೊಬ್ಬ ಜನರಿಗೂ ಕೊಟ್ಟಂಥ ಸಂವಿಧಾನಬದ್ಧವಾದಂಥ ಅವಕಾಶ ಅದು. ನೀವು ಯಾರು ಕೇಳಲಿಕ್ಕೆ? ನಿಮ್ಮ ತಲೆಯಲ್ಲಿ ಸಗಣಿ ಇದೆಯೋ ಅಥವಾ ಮೆದುಳಿದೆಯೋ? ಇದು ಪೂರ್ವ ನಿಯೋಜಿತವೋ ಅಥವಾ ದುರದೃಷ್ಟಕರವಾಗಿ ನಡೆದಂತಹ ಒಂದು ಘಟನೆನೋ, ಆ ಸಂದರ್ಭದಲ್ಲಿ ನಡೆದಂತಹ ಒಂದು ಘಟನೆನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ರೀತಿಯ ನಮ್ಮ ಜನಾಂಗದ ಮೇಲೆ ನಡೆದಂತಹ ಒಂದು ಷಡ್ಯಂತ್ರ ಅನ್ನೋದು ಸತ್ಯ. ದೈಹಿಕವಾಗಿ ಹಲ್ಲೆ ಮಾಡಿದ್ದೀರಾ, ಆಸ್ಪತ್ರೆಗೆ ಗಾಯಾಳುಗಳಾಗಿ ಒಂದೆರಡು ಮೂರು ಜನ, ಎರಡು ಜನ ಅಥವಾ ಒಬ್ಬರು ದಾಖಲಾಗಿದ್ದು ಸಹ ಸತ್ಯವಾಗಿದೆ. ಇದೆಲ್ಲ ನಿಜವಾಗ್ಲೂ ಬೇಕಾಗಿತ್ತಾ? ಈಗ ನಿಮಗೆ ಖಂಡಿತವಾಗ್ಲೂ ಅನಿಸಿರುತ್ತೆ, ನಿಮ್ಮ ಜನಾಂಗದಲ್ಲೇ ಒಂದಷ್ಟು ಜನರಿಗೆ ಖಂಡಿತವಾಗ್ಲೂ ಅನಿಸಿರುತ್ತೆ, ಥೂ, ಎಂತ ಹೇಲು ತಿನ್ನೋ ಕೆಲಸ ಮಾಡಿದೀವಿ ನಾವು ಅಂತ. ಬಹುಶಃ ಆ ತಡೆಯೊಡ್ಡುವ ಸಂದರ್ಭದಲ್ಲಿ ಮುಂದಾಳತ್ವ ವಹಿಸಿದಂತಹ ವ್ಯಕ್ತಿಗೂ ಸಹ ಒಬ್ಬ ಮನುಷ್ಯ ಆಗಿದ್ರೆ, ಒಬ್ಬ ಸಹೋದರತ್ವ ಭಾವನೆ ಆ ಮನಸ್ಸಿನಲ್ಲಿ ಇದ್ದರೆ ಖಂಡಿತವಾಗ್ಲೂ ಅವನಿಗೂ ಆಗಿರುತ್ತೆ, ನಾನು ಹೇಲು ತಿನ್ನುವ ಕೆಲಸವನ್ನು ಮಾಡಿಬಿಟ್ಟೆ, ಖಂಡಿತವಾಗ್ಲೂ ಆಗಿರುತ್ತೆ. ನೀವು ಕ್ಷಮೆ ಕೇಳಬೇಕು ಅಂತ ನಾನೇನು ಹೇಳಲ್ಲ. ನಿಮಗೆ ಗೌರವವಿದ್ದರೆ ಕೊಡಗು ಮಣ್ಣಿನ ಕೊಡವರ ಮೇಲೆ ಖಂಡಿತವಾಗ್ಲೂ ಕ್ಷಮೆ ಕೇಳಿ ನೀವು ದೊಡ್ಡವರಾಗಿ, ಇಲ್ಲದಿದ್ದರೆ ಹಾಗೇನೆ ದಡ್ಡರಾಗಿಯೇ ಉಳಿದುಕೊಳ್ಳಿ. ನಮ್ಮ ನೆಲದಲ್ಲೇ ನಮ್ಮ ದೇವಸ್ಥಾನಕ್ಕೆ ನಮ್ಮ ಸಂಪ್ರದಾಯಬದ್ಧವಾಗಿ ಇಡೀ ಭಾರತ ಗೌರವಿಸಿದಂತಹ ಸಾಂಸ್ಕೃತಿಕ ಉಡುಪನ್ನು ತೊಟ್ಟು ಪ್ರವೇಶ ಮಾಡೋದಕ್ಕೆ, ಪ್ರವೇಶ ಮಾಡೋದನ್ನ ನೀವು ತಡೀತೀರ ಅಂದರೆ ಯಾವ ರೇಂಜಿನ ಮನಸ್ಥಿತಿ ನಿಮಗಿರ್ಬೋದು ನೋಡಿ. ಖಂಡಿತವಾಗ್ಲೂ ಇದು ದೊಡ್ಡ ಅಪರಾಧ, ಅಸಂವಿಧಾನಿಕ, ಸಂವಿಧಾನದಲ್ಲೇ ಇಲ್ಲ ಅದು. ಹಂಗಂತ ಬರ್ಮುಡಾ ಬನಿಯನ್ ತೊಟ್ಕೊಂಡು, ನಿಮ್ಮ ಪ್ರಕಾರ ಬರ್ಮುಡಾ ಬನಿಯನ್ ತೊಟ್ಕೊಂಡು ಬರಬೇಕಾಗಿತ್ತು ಅಲ್ವಾ? ಅದು ಸಂಪ್ರದಾಯಬದ್ಧ ಡ್ರೆಸ್ ಅಂತ ನಿಮ್ಮ ಪ್ರಕಾರ. ದೊಡ್ಡ ಮಟ್ಟದ ತಪ್ಪು. ಏನ್ ತಪ್ಪು? ಬೇರೆ ಯಾವುದೋ ಜಿಲ್ಲೆಯಲ್ಲಿ ನಮ್ಮವರು ಹೋಗಿ ಆ ಥರ ಏನಾದರೂ ಒಂದು ವಾಗ್ಯುದ್ಧ ನಡೆದಿದ್ರೆ ಒಂದು 90% ಅಥವಾ ಒಂದು 25% ನಾವು ಖಂಡಿತವಾಗ್ಲೂ ಒಪ್ಕೋಬಹುದಾಗಿತ್ತು. ಭಾರತದ ಶ್ರೇಷ್ಠ ಶ್ರೇಷ್ಠ ವ್ಯಕ್ತಿಗಳು ಪ್ರಶಸ್ತಿಯನ್ನು ಸ್ವೀಕಾರ ಮಾಡೋದಕ್ಕೆ ಹೋದಾಗ ಕೊಡವರು ಸಂಪ್ರದಾಯಬದ್ಧವಾಗಿ ಪ್ರಶಸ್ತಿ ಸ್ವೀಕಾರ ಮಾಡಿದ್ದಾರೆ. ನಮ್ಮ MP ಘನತೆವೆತ್ತ ಸಂಸತ್ತಿನಲ್ಲಿ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡುವಾಗ ಕೊಡವ ಸಂಪ್ರದಾಯ ದಿರಿಸನ್ನ ವೈಭವಯುತವಾಗಿ ಅಲ್ಲಿ ಮಾಡಿದ್ದಾರೆ, ಪ್ರತಿಜ್ಞೆ ಸ್ವೀಕಾರ ಮಾಡಿದ್ದಾರೆ. ಇದೆಲ್ಲ ನಿಮಗೆ ಕಣ್ಣು ಕಾಣಲಿಲ್ವಾ? ಕಣ್ಣು ಕಾಣಲಿಲ್ವಾ?
ಕಣ್ಣಿಗೇನು ಪೊರೆ ಬಂದಿದೆಯಾ? ಕನಿಷ್ಠ ಜ್ಞಾನ ಇಲ್ವಾ? ಕನಿಷ್ಠ ಲೋಕಜ್ಞಾನ ಅನ್ನೋದು ಬೇಡವಾ? ಒಬ್ಬ ವ್ಯಕ್ತಿ, ಅದರಲ್ಲೂ ವಿಶೇಷವಾಗಿ ಭಾರತೀಯ ಬಿಜೆಪಿಯ ಕೊಡಗು ಜಿಲ್ಲೆಯ ಯಾವುದೋ ಒಂದು ದೊಡ್ಡ ಸ್ಥಾನಮಾನದಲ್ಲಿ ಇರತಕ್ಕಂಥ ವ್ಯಕ್ತಿ ದೊಡ್ಡ ಮಟ್ಟದಲ್ಲಿ ತಡೆಯೊಡ್ತಾರೆ. ಕನಿಷ್ಠ ಜ್ಞಾನ ಬೇಡವಾ? ಕನಿಷ್ಠ ಸಂಸ್ಕೃತಿಯ ಬಗ್ಗೆ ಜ್ಞಾನ ಬೇಡವಾ ನಿಮಗೆ? ಇಂಥ ಒಂದು ನಿಜವಾಗ್ಲೂ ಹೇಸಿಗೆ ತಿನ್ನುವಂಥ ಕೆಲಸವನ್ನು ನೀವು ಮಾಡಿದ್ದೀರಾ. ಇದು ನಿಜವಾಗ್ಲೂ ತಪ್ಪು, ದೊಡ್ಡ ಮಟ್ಟದ ತಪ್ಪು, ಚಿಕ್ಕ ಮಟ್ಟದ ತಪ್ಪಲ್ಲ, ದೊಡ್ಡ ಮಟ್ಟದ ತಪ್ಪು. ಇರಲಿ, ಅದಕ್ಕೆ ಸಂಬಂಧಪಟ್ಟಂಗೆ ಕೊಡವ ರೈಡರ್ಸ್ ಕ್ಲಬ್ ಇರ್ಬೋದು, ಚಮಟ್ರ ಪ್ರವೀಣ್ ನೇತೃತ್ವದ ಒಂದಷ್ಟು ತಂಡಗಳಿರ್ಬೋದು, ಕೊಕ್ಕಲ್ಮಾಡ ಮಂಜು ಅಣ್ಣ ಅವರ ಒಂದು ನೇತೃತ್ವದ ಒಂದಷ್ಟು ತಂಡ ಇರ್ಬೋದು, ಪೃಥ್ವಿ ಅಣ್ಣ ಅವರ ತಂಡ ಇರ್ಬೋದು, ಚಾಮಿರ ದಿನೇಶ್ ಬೆಳ್ಳಿಯಪ್ಪ ಅವರ ತಂಡ ಇರ್ಬೋದು, ಹೀಗೆ ಎಲ್ಲ ರೀತಿಯ ಕೊಡವ ಅಭಿಮಾನಿಗಳು ಇವತ್ತು ಕುಪ್ಯಚೇಲೆಯನ್ನು ಧರಿಸಿ ಆ ದೇವಸ್ಥಾನವನ್ನು ಪ್ರವೇಶ ಮಾಡುವಂತಹ ಒಂದು ಸಂದರ್ಭವನ್ನ, ಒಂದು ಜಾಥವನ್ನು ಇಟ್ಕೊಂಡಿದ್ರು. ಅದು ಶಾಂತ ರೀತಿಯಲ್ಲಿ, ಶಾಂತ ರೀತಿಯಲ್ಲಿ, ಯಾವುದೇ ರೀತಿಯ ಗಲಭೆಗೆ ಆಸ್ಪದ ಕೊಡದೆ, ಆದರೆ ಅದಕ್ಕೆ ಅಟೆಂಡ್ ಮಾಡುವಂಥ, ಆ ದೇವಸ್ಥಾನ ಪ್ರವೇಶ ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ದೊಡ್ಡ ಮಟ್ಟದ ತಡೆ ಆಗುತ್ತೆ. ಇದೆಲ್ಲವೂ ನೋಡಿದಾಗ ಏನೋ ಒಂದು ಕೊಡವ ಜನಾಂಗದ ವಿರುದ್ಧ ಏನೋ ಒಂದು ಸಂಚು ನಡೀತಾ ಇದೆ ಅನ್ನುವಂತಹ ಒಂದು ಸ್ಪಷ್ಟತೆ ಇಲ್ಲಿ ಕಂಡು ಬರ್ತಾ ಇದೆ. ನಿಮ್ಮ ಷಡ್ಯಂತ್ರ ಏನೇ ಇರಲಿ, ಆದರೆ ನಾನು ಈ ಒಂದು ಘಟನೆಯನ್ನು ಖಂಡಿಸ್ತೇನೆ, ದೊಡ್ಡ ಮಟ್ಟದಲ್ಲಿ ಖಂಡಿಸ್ತೇನೆ, ದುರದೃಷ್ಟಕರ ಅಂತಲೇ ಹೇಳ್ತೇನೆ. ಕೊಡಗು ಖಂಡಿತವಾಗ್ಲೂ ಕೊಡವರ ನೆಲೆ, ಕೊಡಗು ಖಂಡಿತವಾಗ್ಲೂ ಕೊಡವ ಜನಾಂಗದ ನೆಲೆ. ತಲೆಯಲ್ಲಿ ಈ ವಿಚಾರ ನಿಮಗೆ ಇರಬೇಕು. ಈ ವಿಚಾರ ನಿಮ್ಮ ತಲೆಯಲ್ಲಿ ಇರಲಿ, ವಿರೋಧ ಮಾಡಿದವರಂತ ತಲೆಯಲ್ಲಿ ಇರಲಿ. ನಮ್ಮ ಪೃಥ್ವಿ ಅಣ್ಣವರು ಅಲ್ಲಿ ಎಲ್ಲಿ ಅಜ್ಜಿಕುಟ್ಟೀರ ಪೃಥ್ವಿ ಸುಬ್ಬಯ್ಯ ಕಾವೇರಿ ಮಾತೆಯ ತೀರ್ಥವನ್ನು ಹೊತ್ತು ಅಯೋಧ್ಯ ಅಥವಾ ನಮ್ಮ ಉತ್ತರ ಪ್ರದೇಶದ ಒಂದು ದೊಡ್ಡ ಸಂಸ್ಥಾನದಲ್ಲಿ ಕೊಡವ ಉಡುಪಿನಲ್ಲಿ ಧರಿಸಿಕೊಂಡು ಹೋಗಿ ಬಂದಿರ್ತಾರೆ. ಅವರಿಗೆ ದೊಡ್ಡ ಪೂರ್ಣಕುಂಭ ಸ್ವಾಗತ ಅಂತ ಏನು ಅಂತಾರಲ್ಲ, ಅಂಥ ಸ್ವಾಗತವನ್ನು ಪಡ್ಕೊಂಡು ಬಂದಿರ್ತಾರೆ. ಆದರೆ ನಮ್ಮ ಮಣ್ಣಲ್ಲಿ, ನಮ್ಮ ಮನೆ ಪಕ್ಕದ ದೇವಸ್ಥಾನಕ್ಕೆ ಹೋಗಲಿಕ್ಕೆ, ಅದು ಕುಪ್ಯಚೇಲೆ ಹಾಕಿ ಹೋಗೋದಕ್ಕೆ ನಮಗೆ ವಿರೋಧ. ನಿಜವಾಗ್ಲೂ ಇದೊಂಥರ ನನಗೆ ಕಾಮಿಡಿ ಅನ್ಸ್ಬಿಡ್ತು. ನಿಜವಾಗ್ಲೂ ಇದು ಕಾಮಿಡಿ, ಕಾಮಿಡಿ ಅಲ್ಲದೆ ಮತ್ತೇನು, ನಿಜವಾಗ್ಲೂ ಕಾಮಿಡಿನೇ ಇದು. ಬಟ್ ಈ ಥರ ಕಾಮಿಡಿಗಳು ಮತ್ತೆ ಮತ್ತೆ ರಿಪೀಟ್ ಆಗೋದು ಬೇಡ. ಈ ಥರ ಷಡ್ಯಂತ್ರಗಳನ್ನ ಮಾಡೋದನ್ನ ನಿಲ್ಲಿಸಿ. ಖಂಡಿತವಾಗ್ಲೂ ಹೇಳ್ತಿನೋ ಕೆಲಸವನ್ನು ಮಾಡಿದ್ದೀರಾ, ನಗೆಪಾಟಲಿಗೀಡಾಗಿದ್ದೀರಾ. ತಾವು ಮಾಡಿದ್ದ ತಪ್ಪು ತಮಗೆ ಚುಚ್ಚುತ್ತಾ ಇದೆ ಹಿಂದ್ಗಡೆಯಿಂದ ಅನ್ನೋದು ಸ್ಪಷ್ಟತೆ ಇದೆ. ಈ ಶಾಂತ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಹೋದವರನ್ನ ತಡೆದಿದ್ದೀರಾ, ಪೊಲೀಸರು ಅವರನ್ನ ಬಂಧಿಸಿದ್ದಾರೆ, ಸುತ್ತಾಡಿಸಿದ್ದಾರೆ, ಕೊನೆಗೆ ಬಿಡುಗಡೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಒಂದು ಸಾಮರಸ್ಯಕ್ಕೆ ಧಕ್ಕೆ ಬಂದಿದ್ದಂತೂ ನಿಜ, ಮನಸ್ಸಿಗೆ ಒಂದು ಸ್ವಲ್ಪ ಖೇದ ಆಗಿದ್ದಂತೂ ನಿಜ, ತೊಂದರೆ ಆಗಿದ್ದಂತೂ ನಿಜ, ಬೇಸರಗೊಂಡಿದ್ದಂತೂ ನಿಜ. ಸೊ ಇನ್ನು ಮುಂದೆ ಈ ರೀತಿಯ ಘಟನೆ ನಡಿಬಾರ್ದು, ನಡೆಯದಿರಲಿ. ಸಾಮರಸ್ಯವನ್ನು ನಾವೆಲ್ಲರೂ ಜೊತೆ ಜೊತೆಯಲ್ಲಿ ಒಂದಾಗಿ ಹೋಗೋಣ. ಕೊಡಗು ತುಂಬ ಚಿಕ್ಕದ್ರಿ, ಕೊಡವರು ತುಂಬ ಚಿಕ್ಕವ್ರೆ. ಸೊ ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ದೇವಸ್ಥಾನ, ನಮ್ಮತನ, ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಇರಲಿ. ನೀನೊಬ್ಬನೇ ಬದುಕೋದಂತ ಅನ್ನೋ ಒಂದು ಕೆಟ್ಟ ವಿವೇಚನೆಯಿಂದ ಹೊರಗಡೆ ಬನ್ನಿ, ಓಕೆನಾ? So thank you so much. ಈ ಥರ ಘಟನೆ ಮತ್ತೆ ನಡೆಯೋದು ಬೇಡ. ಮತ್ತೆ ಮತ್ತೆ ಈ ಥರ ಕಾಮಿಡಿನ ಮತ್ತೆ ಮತ್ತೆ ಮಾಡಬೇಡಿ.
ಕೇಸರೀಕರಣದ ಲೇಪನ, ಕೇಸರೀಕರಣದ ಬೆತ್ತಲಾದವರು ಕೇಸರಿಯ ಕವಚವನ್ನು ತೊಟ್ಟಿದ್ದು ಸಹ ಇಲ್ಲಿ ನನಗೊಂಥರ ಆಶ್ಚರ್ಯಕರ ಅನಿಸುತ್ತೆ. ಕೇಸರಿ ಶಾಲು, ಕೇಸರಿ ಧ್ವಜ ಬೇಕಾಗಿತ್ತಾ? ಕೊಡವರು ಹಿಂದೂಗಳಲ್ವಾ? ಕೊಡವರು ಹಿಂದೂಗಳಲ್ವಾ? ತಪ್ಪು. ಹಿಂದೂ ಪರ ಸಂಘಟನೆಗೆ ಸಂಬಂಧಪಟ್ಟಂಗೆ ನಮ್ಮ ಕೊಡವರು ಹೋರಾಟ ಮಾಡಿ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ದಾರೆ, ಜೈಲಿಗೆ ಹೋಗಿ ಬಂದಿದ್ದಾರೆ, ಕೇಸ್ ಹಾಕಿಸ್ಕೊಂಡಿದ್ದಾರೆ, ಅದರಲ್ಲಿ ಕೊಡವರು ಇದ್ದಾರೆ. ಇಲ್ಲಿ ಹಿಂದೂ ಪರ ಸಂಘಟನೆಗಳು ಸಹ ಒಂದು ಮಾತನ್ನು ಆಡಿಲ್ಲ, ಆಡಿದ್ದಾರಾ ಗೊತ್ತಿಲ್ಲ. ಹಿಂದೂ ಪರ ಸಂಘಟನೆಗಳು ಸ್ವಲ್ಪ ಕನಿಷ್ಠ ಒಂದು ಮಾತನ್ನು ಆಡಬೇಕಾಗುತ್ತೆ. ಜನಪ್ರತಿನಿಧಿಗಳು ಸ್ವಲ್ಪ ಸೂಕ್ಷ್ಮವಾಗಿ ಇದನ್ನು ಗ್ರಹಿಸಬೇಕಾಗುತ್ತೆ. ಜಿಲ್ಲಾಡಳಿತ ತುಂಬ ಸೂಕ್ಷ್ಮವಾಗಿ ಇದನ್ನು ತಗೊಳ್ಬೇಕಾಗುತ್ತೆ. ಪೊಲೀಸ್ ಇಲಾಖೆ ತುಂಬ ಸೂಕ್ಷ್ಮವಾಗಿ ಇದನ್ನು ತಗೊಳ್ಬೇಕಾಗುತ್ತೆ. ಸೊ ಮತ್ತೊಂದು ಬಾರಿ ಈ ರೀತಿಯ ಘಟನೆ ನಡೆಯೋದು ಬೇಡ. ಸಂವಿಧಾನದ ಹಕ್ಕು, ಯಾರಪ್ಪನ ಸೊತ್ತಲ್ಲ. ನಮ್ಮ ಪಕ್ಕದ ಮನೆ, ನಮ್ಮ ಪಕ್ಕದ ದೇವಸ್ಥಾನಕ್ಕೆ ನಾವು ಹೋಗಲಿಕ್ಕೆ ಯಾರ ಪರ್ಮಿಷನ್ ಬೇಕಾಗಿಲ್ಲ. ಕುಪ್ಯಚೇಲೆ ಹಾಕ್ಕೊಂಡೇ ಹೋಗಬೇಕು, ಹೋಗ್ತೀವಿ. ಅದೇ ಸಂಪ್ರದಾಯ, ಅದೇ ಸಂಸ್ಕೃತಿ. ಇದರ ಮೇಲೆ ನಿಮಗೆ ಬಿಟ್ಟಿದ್ದು. Thank you so much, ಧನ್ಯವಾದ. ಮುಂದೆ ಕಾದು ನೋಡೋಣ, ಎಲ್ಲವೂ ತಿಳಿಯಾಗಲಿ, ಆದಷ್ಟು ಬೇಗ ತಿಳಿಯಾಗಲಿ. ಒಡೆದ ಒಂದಷ್ಟು ಮನಸ್ಸುಗಳು ಒಂದಾಗಲಿ, ಕಳೆದುಕೊಂಡಂತಹ ಮೆದುಳು ಮತ್ತೆ ವಾಪಸ್ ಬರಲಿ ಅಲ್ವಾ? ಒಂದಷ್ಟು ಅಜ್ಞಾನ ಹೋಗಿ ಜ್ಞಾನ ಮತ್ತೆ ವಾಪಸ್ ಬರಲಿ. Thank you.